ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಗೌರಿ. ಸೊ ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಜೊತೆಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಎಲ್ಲಿಯೂ ಸ್ಕಿಪ್ ಮಾಡದೇನೆ ಕೊನೆ ತನಕ ನೋಡಿ. ಬನ್ನಿ ಸ್ನೇಹಿತರೆ, ಇವರ ಪರಿಚಯ ಮಾಡಿಕೊಳ್ಳೋಣ. ಇವರ ಹೆಸರು ಪವಿ. ಇವರ ವಯಸ್ಸು ಮೂವತ್ತು ವರ್ಷ. ಇವರ ಊರು ಹುಬ್ಬಳ್ಳಿ. ಇವರ ಗಂಡ ಇಲ್ಲ, ತೀರಿಕೊಂಡಿದ್ದಾರೆ. ಕೆಲಸ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡ್ತಾನೆ. ಮಕ್ಕಳು ಒಬ್ಬಳು ಮಗಳಿದ್ದಾಳೆ. ತೂತು ರಸ ತುಂಬಿ ಸೋರುತ್ತಿದೆ. ಆಸೆ ಗಂಡ ಅಥವಾ ಮಿಂಡ ಬೇಕು. ಬಯಕೆ ಜೀವನ ಪೂರ್ತಿ ಕೇಯಿಸಿಕೊಳ್ಳುವುದು. ಸ್ನೇಹಿತರೆ, ಇದು ಇಷ್ಟು ಪವಿ ಅವರು ಅವರಿಗೆ ಸಂಬಂಧಪಟ್ಟ ಬಯೋಡೇಟಾವನ್ನ ನಮ್ಮ ಜೊತೆ ಕಾಲ್ ಮಾಡಿ ಶೇರ್ ಮಾಡಿಕೊಂಡಿದ್ದಾರೆ. ಪವಿ ಅವರ ಅಭಿಪ್ರಾಯಗಳು ಹೀಗಿವೆ. ನನಗೆ ದಿನ ಮಾಡಿಸಿಕೊಳ್ಳುವ ಅಭ್ಯಾಸ, ನನಗೆ ದಾಹ ಜಾಸ್ತಿ. ಯಾರು ಕಾಮದ ರಸಿಕರು, ಅದರಲ್ಲಿ ಆಸಕ್ತಿ ಇದ್ದವರು ಬನ್ನಿ. ಕೇಯುವ ವಿಷಯದಲ್ಲಿ ಸಂಕೋಚ ಪಡಬೇಡಿ, ಎಲ್ಲ ಅನುಭವ ಇದೆ. ನಿಮ್ಮ ಸಾಮಾನು ದಷ್ಟಪುಷ್ಟು ಇರಬೇಕು. ಮನಸ್ಸಿಗೆ ಬಂದ ಹಾಗೆ ಕೇಯಬಹುದು. ಮಗಳ ಮೇಲೆ ಕಣ್ಣು ಹಾಕಬಾರದು. ಮದುವೆ ಆದರೂ ಸರಿ, ಇಲ್ಲ ಅಂದರೂ ಸರಿ, ಬಂದು ಕೇಯ್ದು ಹೋಗಿ. ತಿಂಗಳಿಗೆ ಹತ್ತು ಸಾವಿರ ನನ್ನ ಕಡೆಯಿಂದ ಕೊಡ್ತೀನಿ. ಆಸಕ್ತಿ ಇರುವ ರಸಿಕರು ನಿಮ್ಮ ನಂಬರ್ ಕಾಮೆಂಟ್ ಮಾಡಿ ಕೊಡಿ. ಅಂದರೆ ಸ್ನೇಹಿತರೆ, ಪವಿ ಅವರ ಗಂಡ ತೀರಿಕೊಂಡಿದ್ದಾರೆ. ಇನ್ನೂ ಚಿಕ್ಕ ವಯಸ್ಸು, ಆಸೆಯಾಗೋದು ಕಾಮನ್ ಅಲ್ವಾ? ಪವಿ ಅವರ ತೂತಿನ ರಸ ತುಂಬಿ ಸೋರುತ್ತಿದೆ. ಯಾರಾದರೂ ಓಕೆ ಅಂತ ಹೇಳ್ ಹೇಳಿದ್ದಾರೆ, ದಿನ ಮಾಡಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಮತ್ತೆ ಅವರ ಮಗಳ ಮೇಲೆ ಕಣ್ಣು ಹಾಕಬಾರದು ಅಂತ ಹೇಳಿದ್ದಾರೆ. ಯಾಕೆಂದರೆ ಮಗಳು ಇನ್ನೂ ಚಿಕ್ಕವಳು. ಆ ಕಾರಣಕ್ಕಾಗಿ ನಿಮ್ಮ ಮದುವೆ ಆದರೂ ಸರಿ, ಆಗಿಲ್ಲ ಅಂದರೂ ಸರಿ, ಬಂದು ಕೈರಿ ಅಂತ ಹೇಳಿದ್ದಾರೆ. ತಿಂಗಳಿಗೆ ಅವರು ನಿಮಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈ ರಾಶಿಯ ಮಹಿಳೆಯರು ಮೋಸ ಮಾಡೋದು ಹೆಚ್ಚಂತೆ, ಹುಷಾರು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯ ಮಹಿಳೆಯರು ಬೇರೆಯವರ ರಹಸ್ಯಗಳನ್ನು ತಿಳಿದುಕೊಳ್ಳುವಂತಹ ಶಕ್ತಿಯನ್ನು ಹುಟ್ಟಿನಿಂದಾಗಲೇ ಹೊಂದಿರುತ್ತಾರೆ. ಈ ರೀತಿ ತಮ್ಮ ಎದುರಾಳಿಗಳ ಬಗ್ಗೆ ನಿಗೂಢವಾಗಿ ತಿಳಿದುಕೊಳ್ಳುವ ಮೂಲಕ ಅವರ ವಿರುದ್ಧ ಯಾವುದೇ ಪರಿಸ್ಥಿತಿಯಲ್ಲಿ ಯಾವುದೇ ಹಂತಕ್ಕೆ ಬೇಕಾದರೂ ಕೂಡ ಹೋಗಿ ಗೆಲುವನ್ನು ಸಾಧಿಸುವಂತಹ ಶಕ್ತಿಯನ್ನು ವೃಶ್ಚಿಕ ರಾಶಿಯ ಮಹಿಳೆಯರು ಹೊಂದಿರುತ್ತಾರೆ. ಮಿಥುನ ರಾಶಿ. ಮಿಥುನ ರಾಶಿಯ ಮಹಿಳೆಯರು ಮಾತಲ್ಲೇ ಮನೆ ಹಾಳು ಮಾಡೋದ್ರಲ್ಲಿ ಮಾಸ್ಟರ್ ಅಂತ ಹೇಳಬಹುದು. ಆ ರೀತಿಯಲ್ಲಿ ತಮ್ಮ ಕುಟಿಲ ಮನಸ್ಥಿತಿಯಿಂದಾಗಿ ನಡೆದುಕೊಳ್ಳುತ್ತಾರೆ.
ಮಕರ ರಾಶಿ. ಮಕರ ರಾಶಿಯ ಮಹಿಳೆಯರು ತಮ್ಮ ಜೀವನದಲ್ಲಿ ತಾವು ಅಂದುಕೊಂಡಿರುವುದನ್ನೆಲ್ಲ ಸಾಧಿಸಬೇಕು ಎನ್ನುವಂತಹ ಮಹತ್ವಾಕಾಂಕ್ಷೆಯನ್ನು ಹೊಂದಿರುತ್ತಾರೆ. ಕನ್ಯಾ ರಾಶಿ. ಸಾಮಾನ್ಯವಾಗಿ ನೇರವಾಗಿ ನೋಡೋದಕ್ಕೆ ಹೋದರೆ ಕನ್ಯಾ ರಾಶಿಯ ಮಹಿಳೆಯರು ಅಷ್ಟೊಂದು ಜೀವನದಲ್ಲಿ ಉತ್ಸಾಹ ಇರುವಂತೆ ಕಾಣುವುದಿಲ್ಲ. ಆದರೆ ತಮ್ಮ ಒಳ ಮನಸ್ಸಿನಲ್ಲಿ ಕನ್ಯಾ ರಾಶಿಯವರು ಸೂಕ್ಷ್ಮವಾಗಿ ಪ್ರತಿಯೊಂದು ವಿಚಾರಗಳನ್ನು ಗಮನಿಸುತ್ತಾರೆ ಹಾಗೂ ಹೆಚ್ಚಾಗಿ ರಿಯಾಕ್ಷನ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನೋಡಿದ್ರಲ್ವಾ ಸ್ನೇಹಿತರೆ, ಇದು ಇಷ್ಟು ಪವಿಯವರು ಕಳಿಸಿರುವಂತಹ ಪ್ರೊಫೈಲ್. ನಿಮಗೇನಾದರೂ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.